ಹಲೋ,
ಸರ್ ನಮಸ್ತೆ ಸರ್.
ನಮಸ್ಕಾರ.
ಮತ್ತೆ ಸರ್ ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ.
ಹೌದಾ? ಮತ್ತೆ ಸರ್ ಕಾಫಿ ಎಲ್ಲ ಆಯ್ತಾ ಸರ್?
ಆಯ್ತು.
ಹೌದಾ? ಮತ್ತೆ ನೋಡ್ರ ಸರ್, ಧರ್ಮಸ್ಥಳದ್ದು ಹೊಸ್ದಾಗಿ ಅಪ್ಡೇಟ್ ಬಂತು.
ನೋಡಿದೆ.
ಅದಕ್ಕೆ ಏನು ನೀವೇನು ಅಪ್ಡೇಟ್ ಮಾಡ್ಲಿವಲ್ಲ, ಅದಕ್ಕೆ ಫೋನ್ ಮಾಡಿದೆ ಸರ್.
ನಾನು ಯಾಕೆ ಮಾಡ್ಲಿ?
ಹಾಂ.
ನಾನು ಯಾಕೆ ಅಪ್ಡೇಟ್ ಮಾಡ್ಲಿ?
ಅಲ್ಲ, ನೀವೆಲ್ಲ ಅದೆಲ್ಲ ರಾಂಗ್ ಅಪ್ಡೇಟ್ಸು ಅದೆಲ್ಲ ಹಂಗೆ ಹಂಗೆ ಅಂತ ನೀವು ನ್ಯೂಸ್ ಮಾಡಿದ್ರಲ್ಲ.
ನಾನೇನ್ ರಾಂಗ್ ಅಪ್ಡೇಟ್ಸ್ ಅಂತ ಏನ್ ಮಾಡಿದ್ದೆ?
ಅಲ್ಲೆಲ್ಲ ಘಟನೆಗಳು ನಡೆದಿಲ್ಲ ಹಾಗೆ ಹೇಗೆ ಅಂತ.
ಯಾವಾಗ ಮಾಡಿದ್ದೆ? ಯಾವ ತರ ಮಾಡಿದ್ದೆ? ನಾನು ಚಕ್ರವರ್ತಿ ಅವ್ರ ಸೂಲಿಬೆಲೆ ಅವರಿಗೆ ಬೈದಿದ್ದಕ್ಕೆ ಮಹೇಶ್ ತಿಮರೋಡಿ ವಿರುದ್ಧ ಬಂದಿದ್ದೆ.
ಅಲ್ಲಲ್ಲ, ಓ ಮಹೇಶ್ ತಿಮರೋಡಿ ಅವ್ರ ಸಂಬಂಧ ಅಲ್ಲ.
ನಾನ್ ಮಹೇಶ್ ತಿಮರೋಡಿ ಅವ್ರ ಸಂಬಂಧನೇ ಬಂದಿದ್ದು. ನೀವು ಕನ್ಫ್ಯೂಸ್ ಆಗಿದ್ದೀರಿ.
ಹೌದು.
ನಾನು Puneeth Kerehalli ಮಾಡಿದ್ದೀರಿ ನೀವು.
ಹೌದು ಸರ್, Puneeth Kerehalli ಅವರೇ.
ಹಾ, Puneeth Kerehalli ಅವ್ರಿಗೆ ಮಾಡಿದ್ರು. Puneeth Kerehalli ಚಕ್ರವರ್ತಿ ಸೂಲಿಬೆಲೆ ಅವರಿಗೆ ಸೂಳೆ ಮಗ ಸೂಳೆಬೆಲೆ ಅಂತ ಕರೆದಿದ್ದಕ್ಕೆ ಮಹೇಶ್ ತಿಮರೋಡಿ ವಿರುದ್ಧ ಬಂದಿದ್ದು ಉಜಿರೆಗೆ.
ಅಲ್ಲ, ಅದು ತಪ್ಪು ಬಿಡಿ. ನೀವು ಅದ್- ಅಲ್ಲ, ಅದನ್ನೆಲ್ಲ ಕರೆಕ್ಟ್. ನೀವು ಮಾಡಿದ್ ಪ್ರೊಟೆಸ್ಟ್ ಮಾಡಿದ್ ಸರಿ, ಮತ್ತೆ ಅವ ನಿಮ್ದು ಅವ್ರದ್ದು.
ಮತ್ತೆ ಇನ್ನೇನು, ಸೌಜನ್ಯಂಗ್ ನ್ಯಾಯ ಸಿಗ್ಲೇಬೇಕು. ಅವ್ನ್ ಯಾವನ್ ಬಂದಿದ್ದಾನೆ ಅವನಿಗೆ ಒಂದು, ನಾನು ನಿಮ್ಗೊಂದು ಸಣ್ಣ ಪ್ರಶ್ನೆ ಕೇಳ್ತೇನೆ, ಉತ್ತರ ಕೊಡ್ತೀರಾ?
ಹೇಳಿ ಸರ್.
ಆ, ಈಗ ಮುಖವೆಲ್ಲ ಮುಚ್ಕೊಂಡ್ ಬಂದಿದ್ದಾನಲ್ಲ, ಮುಖ ಮುಚ್ಕೊಂಡು ಪೂರ್ತಿ ಬಟ್ಟೆ ಕಟ್ಕೊಂಡ್ ಬಂದ್ ನೋಡಿ, ನಾನು ಹೇಳ್ತಿದ್ದೀನಿ.
ಹಾ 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 ಹಾ.
ಮತ್ತೆ ಪುನಿ ಇದನ್ನೇನಂತಾರೆ ಗೊತ್ತಾ? ಈಗ ಇದನ್ನೇನಾರು ಆಚೆ ಕೊಟ್ರೆ ಪುನೀತ್ ಕೆರೆಹಳ್ಳಿನೇ ಫೋನ್ ಮಾಡಿಸ್ಕೊಂಡು ಅವ್ನೇಂತಾರೆ, ನಿಮ್ ಹೆಸ್ರೇನು?
ಹೌದು. ನಾವು ಆಚೆ ಈಚೆ ಕೊಡಲ್ಲ ಸರ್, ನಾವು ಒಂದು ಪಬ್ಲಿಕ್.
ಅಲ್ಲಲ್ಲ, ನಿಮ್ಮ ನಿಮ್ ಹೆಸ್ರೇನು ಅಂದೆ.
ನನ್ನ ಹೆಸರು ನರಸಿಂಹ ಅಂತ ಮಾತಾಡಿದ್ರೆ ಆಲ್ರೆಡಿ ನಿಮ್ಮ ಹತ್ರ.
ನರಸಿಂಹ. ಸರಿ ನರಸಿಂಹ ಅವ್ರೆ, ನೀವಾಗೆ ಫೋನ್ ಮಾಡಿದಿರಿ, ಡೌಟ್ ಕೇಳ್ದೆ ನಾನು ಇದಕ್ಕೆ ಕೇಳ್ತಾ ಇದೀನಿ, ಇದಕ್ಕೆ ಕ್ಲಾರಿಟಿ ಕೊಡಿ. ಅವನು ನಿಮ್ಮ ಅನುಭವ, ನಿಮ್ಮ ನಿಮ್ಮ ಅನಿಸಿಕೆ ಹೇಳಿ ಸಾಕು, ಏನು ಕ್ಲಾರಿಟಿ ಅಂತ ಅಲ್ಲ. ಈಗ ಅವನು ಎಲ್ಲ ಮುಚ್ಕೊಂಡು ಯಾರಿಗೂ ಗೊತ್ತಾಗ್ದಂಗ್ ಕರ್ಕ ಬಂದ್ರಲ್ಲ, ಅವನ ಹೇಳಿಕೆ ಏನ್ ಹೇಳಿ?
ಹಾ, ಹಾ. ಹೌದೌದು.
ಇವ್ರು ನನಗೆ ಹೇಳಿದ್ರು, ನಾನ್ ಮಾಡ್ದೆ ಅಂತ ಅಲ್ವಾ?
ಹ್ಮ್ ಕ್ಲಿಯರ್ಲಿ ಕ್ಲಿಯರ್ ಸರ್, ಹೌದು.
ಹೌದಲ್ವಾ? ಹಂಗಾದ್ರೆ ಹೇಳ್ದವ್ರಿಗೆ ಅವ್ನ್ ಯಾರು ಅಂತ ಗೊತ್ತಿಲ್ವಾ?
ಗೊತ್ತಿದೆ ಗೊತ್ತಿದೆ, ಹಂಡ್ರೆಡ್ ಪರ್ಸೆಂಟ್ ಗೊತ್ತಿದೆ.
ಮತ್ ಮುಖ ಮುಖ ಯಾರಿಗ್ ಕಾಣ್ದಂಗ್ ಮುಚ್ಚವ್ರೆ?
ಅಯ್ಯೋ ಸರ್, ಆಲ್ರೆಡಿ ಅದ್ಯಾರೋ ಒಂದು ಯೂಟ್ಯೂಬರ್ ವಿಡಿಯೋ ಮಾಡಿದ್ಕೇನೆ ಎಲ್ಲ ಕ್ಯಾನ್ಸಲ್ ಮಾಡಿಸಿ, ಅವರೆಲ್ಲ ಇನ್ಫ್ಲೂಯೆನ್ಸ್ ಮಾಡಿಸಿ ಎಲ್ಲ.
ನಾನ್ ಕೇಳ್ತಾ ಇರೋದು ತುಂಬಾ ಸಿಂಪಲ್. ಆ ವ್ಯಕ್ತಿ ತಾನ್ ಯಾರು ಅಂತ ಗೊತ್ತಾಗಬಾರ್ದು ಅಂತ ಯಾರಿಗ್ ಮುಚ್ಚಿಟ್ಟಿದಾನೆ ಅಂದೆ. ಯಾರಿಗ್ ಕಾಣ್ದಂಗ್ ಬಂದ ಅಂತ ಮುಖ ಮುಚ್ಕೊಂಡು.
ಅಲ್ಲ, ಇವಾಗ ಬಿಟ್ರೆ ಅವ್ನ ಫ್ಯಾಮಿಲಿಗೆ ಅವರು ಥ್ರೆಟ್ ಮಾಡ್ತಾರಲ್ಲ.
ಅಂದ್ರೆ ಅವ್ನ್ ಮುಖ ಮುಚ್ಕೊಂಡಿಲ್ಲ ಅಂದ್ರೆ ಫ್ಯಾಮಿಲಿ ಗೊತ್ತಾಗಲ್ವಾ ಅವ್ನ್ ಯಾರು ಅಂತ? ಇವ್ರು ಇವ್ರೇ ಹೇಳಿದಾರೆ ಅಂದ್ಮೇಲೆ ಈಗ ನಾನೇ ನರಸಿಂಹಂಗ್ ಹೇಳಿದೀನಿ ಕೊಂದಾಕು ಅಂತ ಅಥವಾ ಊತಾಕು ಅಂತ.
ಹ್ಮ್. ಅಂದ್ರೆ ಅದೇನ್ ಗೊತ್ತಾ ಸರ್, ಅದೇನ್ ಗೊತ್ತಾ?
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ, ನನ್ ಪ್ರಶ್ನೆ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ. ಈಗ ಅದೇ ರೋಡು ಲೆಫ್ಟ್ ಕಾರ್ನರ್. ಈಗ ನಾನ್ ನಿಮಗ್ ಹೇಳಿದೀನಿ ತಗೋ ಇದನ್ನ ಊತಾಕು ಅಂತ, ನೀವು ಹೋಗಿ ಊತಾಕಿದ್ದೀರಾ.
ಹಾ ಹಾ. ಹೌದೌದು.
ಊತಾಕ್ತಾನೆ ಯಾರು ಅಂತ ನಂಗೆ ಗೊತ್ತಿಲ್ವಾ?
ಗೊತ್ತಿರುತ್ತೆ ಸರ್, ಗೊತ್ತಿ ಒನ್ ಸಿಕ್ಸ್ಟಿ
ಮತ್ ನೀವು ಮುಖ ಯಾರಿಗ್ ಮುಚ್ಕೊಂಡಿದ್ದೀರಾ?
ಸರ್, ಅವ್ನು ಸೆಕ್ಯೂರಿಟಿ ಕೊಡ್ಲೇಬೇಕಲ್ಲ ಸರ್.
ಅದೇ ಯಾರಿಂದ?
ಇವಾಗ ಧರ್ಮಸ್ಥಳದಲ್ಲಿ ಇಷ್ಟೆಲ್ಲ.
ನನ್ನಿಂದ ಆದ್ರೆ, ನನ್ನಿಂದ ಅನ್ನೋದಾದ್ರೆ ನನಗ್ ನೀವ್ ಯಾರು ಅಂತ ನಂಗೆ ಮೊದ್ಲೇ ಗೊತ್ತು.
ಹಾ ಹಾ ಹಾ
ನಾನ್ ಕೇಳ್ತಾ ಇರೋದು ಯಾರಿಂದ ಮುಖ ಮುಚ್ಕೊಂಡಿದ್ದೀರಾ ಅಂತ. ಈ ಗಿಮಿಕ್ ಆಟಗಳಿದಾವಲ್ಲ, ಇವು ಕಾನೂನಲ್ಲೂ ನಡೆಯಲ್ಲ, ಎಲ್ಲೂ ನಡೆಯಲ್ಲ ಇವು, ಆಯ್ತಾ?
ಹಾ ಹಾ ಒಂದು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟಿದಾರಲ್ಲ ಸರ್ ಆಲ್ರೆಡಿ ರೆಕಾರ್ಡ್.
ಅದೇ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಏನಂತ ಕೊಟ್ಟಿದ್ದಾರೆ ಹೇಳಕ್ಕಾಗತ್ತಾ ನಿಮ್ಗೆ?
ಅದೇ ನಮಗೆ ನಮಗೂ ಗೊತ್ತಿಲ್ಲ, ನಿಮ್ಗೂ ಗೊತ್ತಿಲ್ಲ ಅದು.
ಮತ್ತೆ ಅದು ಒನ್ ಸಿಕ್ಸ್ಟಿ ಫೋರ್ ಯಾರಿಗೂ ಗೊತ್ತಾಗಲ್ಲ ಅಂತಾನೆ ಒನ್ ಸಿಕ್ಸ್ಟಿ ಫೋರ್ ಕೊಟ್ಟಿದ್ದು.
ಹೌದೌದು.
ಹಾ, ಊತಾಕಿದ್ದ ಹೆಣ ಹಣ ಹೆಣ ಯಾವ್ದು ಪೋಸ್ಟ್ ಮಾರ್ಟಮ್ ಆಗಿದ್ಯೋ ಆಗಿಲ್ವೋ ಅನ್ನೋದು ಕೊನೆಗಲ್ ಗೊತ್ತಾಗುತ್ತೆ.
ಒಟ್ನಾಲ್ ಸರ್ ಏನೋ ಅದು ನ್ಯಾಯ ಸಿಕ್ಕಿದ್ರೆ ಸಾಕು.
ಅದಕ್ಕೆ ನ್ಯಾಯ ಯಾರಿಗೆ ಸಿಗಬೇಕು, ನ್ಯಾಯ ಸಿಗದಾಗ್ದಂಗ್ ಮಾಡಿದ್ದಾರೆ. ನ್ಯಾಯ ಎಲ್ಲೂ ಸಿಗಲ್ಲ. ಸುಮ್ನೆ ಜನರಿಗೊಂದ್ ಆಗಾಗ ಗೂಬೆ ಕೂರ್ಸೋದು, ಏ ಇವನ್ ಬಂದ ಅವ್ನ್ ಬಂದ ಅಂತ ನೀವು ನಂಬ್ಕೊಳ್ಳೋದು ಅದನ್ನ.
ಇಲ್ಲ ಇಲ್ಲ ಸರ್, ಇವರು ತುಂಬಾ
ನಾನ್ ಈಗ್ಲೂ ಹೇಳ್ತಾ ಇದೀನಲ್ಲ, ಅವನು ಬಹಿರಂಗವಾಗಿ ಕುತ್ಕೊಂಡು ಮುಖ ತಕ್ಕೊಂಡು ನಾನು ಹಿಂಗ್ ಮಾಡ್ದೆ ಅಂತ ಹೇಳಿದ್ರೆ ನಿಮಗೂ ಅರ್ಥ ಆಗುತ್ತೆ, ನಮಗೂ ಅರ್ಥ ಆಗುತ್ತೆ.
ಅದು ಇವತ್ತಿನ
ಯಾರಿಗ್ ಮುಚ್ಚಿಟ್ಕೊಂಡವನು ಅವನು?
ಇವತ್ತಿನ ಸೊಸೈಟಿ ಹಂಗೆ ಏಕಾಏಕಿ ಮಾಡಕ್ಕಾಗಲ್ಲ ಸರ್. ನಾವು
ಎಂತದು ಮ- ಒಂದ್ ನಿಮಿಷ ಬ್ರದರು, ನಾವ್ ಎಂತೆಂತರ್ನ ಎದ್ರಾಕೊಂಡ್ ನಾವ್ ಇಲ್ಲಿ ಕುಂತಿಲ್ವಾ?
ಸರ್. ಹಾ ಹಾ ಅಲ್ಲ ಸರ್, ನೀವಿದ್ದೀರ ಬಿಡಿ ಪಾಪ.
ಎಂತೆಂತರ್ನ ಎದ್ರಾಕೊಂಡ್ ನಾವ್ ಇಲ್ಲಿ ಕುಂತಿಲ್ವಾ? ನಮಗೂ ಜನರು ಬೆಂಬಲನೇ ಇರೋದು, ಬೇರೆ ಯಾರ ಬೆಂಬಲನೂ ಇಲ್ಲ. ಆಮೇಲೆ ಇನ್ನೊಂದು ತುಂಬಾ ಸಿಂಪಲ್ ಆಗಿ ಹೇಳ್ತೀನಿ, ಯಾರಿಗೆ ಮುಖ ಮುಚ್ಕೋಬೇಕು ಅಂತ ಅವ್ನು ಹೊಲ್ಟವನೋ ಅವ್ರಿಗೆ ಅವ್ನ್ ಯಾರು ಅಂತ ಅವ್ನ್ ಕತೆ, ಅವ್ನ್ ಹೇಳೋ ಕತೆಲಿ, ಅವ್ನ್ ಹೇಳೋ ಸ್ಟೋರಿಲಿ ಅವ್ನ್ ಯಾರಿಂದ ಮುಖ ಮುಚ್ಕೊಂಡವನೋ ಅವನಿಗೆ ಗೊತ್ತಲ್ವಾ ಅವ್ನು ಯಾರು ಅಂತ.
ಉಡುಪಿ ಹ್ಮ್ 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 ಅಂದ್ರೆ ಅವನು ಯಾರು ಯಾರು ಗೊತ್ತಾಗ್ಬಾರ್ದು ಅಂತ ಮುಖ ಮುಚ್ಕೊಂಡಿದ್ರೆ ಅವ್ನ್ಗೆ ಆಲ್ರೆಡಿ ಗೊತ್ತಿರುತ್ತೆ ಅಂತ ನೀವ್ ಹೇಳ್ತಿರೋದು.
ಈಗ ಗೊತ್ತಿದೆಯಲ್ಲ, ಅವನೇ ಹೇಳ್ತಾನಲ್ಲ, ಅವ್ರು ಹೇಳೋ ಹೊತ್ತಿಗೆ ನಾನ್ ಮುಚ್ಚಾಕ್ತೆ ಅಂತ.
ಹಾ ಹಾ ಹಾ
ಊತಾಕ್ತೆ, ಪಶ್ಚಾತ್ತಾಪ ತಾನೇ ಅವ್ನ್ ಪಡ್ತಾ ಇರೋದು.
ಹೌದೌದೌದೌದು.
ಪಶ್ಚಾತ್ತಾಪ ಪಡ್ತಾ ಇರೋದು ಏನಂತ, ಇವ್ರು ಹೇಳ್ಬಿಟ್ರು ನಾನ್ ಮಾಡ್ಬಿಟ್ಟೆ ಅಂತ. ಮತ್ ಮುಖ ಮುಚ್ಕೊಂಡ್ ಮುಖ ಮುಚ್ಕೊಂಡ್ ನೀನ್ ಮುಖ ಮುಚ್ಕೊಂಡ್ರೇನು ಮುಖ ಬಿಚ್ಕೊಂಡ್ರೇನು ಅವ್ರಿಗೆ ಗೊತ್ತಲ್ಲ ನೀನ್ ಯಾರು ಅಂತ.
ಪಾಪ ಪ್ರಜ್ಞೆ ಕಾಡ್ತಾ.
ಅವ್ರು ಹೇಳೋ ಹೊತ್ತಿಗೆ ತಾನೇ ನೀನ್ ಮಾಡಿರೋದು.
ಅಂದ್ರೆ ಇದು ಮೇಜರ್ಲಿ ಏನಂದ್ರೆ ಸರ್, ಗೌರ್ಮೆಂಟ್ನವರು.
ಎಂತ ಮೇಜಾರಿಟಿನೂ ಇಲ್ಲ, ಎಂತ ಇದು ಇಲ್ಲ. ಇದು ಜನರನ್ ಮಕ್ಕ ಹ್ಮ್ ಜನರನ್ನ ಇದು ಮಾಡ್ತಾ ಇರೋದು, ಜನರ ತಲೆಗೆಡಿಸ್ತಾ ಇರೋದು. ಅದಕ್ಕೆ ನಾವು ಇಂಥ ಸಿಲ್ಲಿ ಮ್ಯಾಟರ್ಗಳಿಗೆಲ್ಲ ಎಂಟ್ರಿ ಆಗಲ್ಲ. ನಾವ್ ಈಗ್ಲೂ ಹೇಳ್ತಾ ಇದೀವಿ, ಅದೇನ್ ಮಾಡ್ಕೊಂತೀರ ಮಾಡ್ಕೊಳ್ಳಿ, ಅಂತವ್ ನೂರ್ ಏನಾರು ಮಾಡಿ. ಯಾಕೆಂದ್ರೆ ಅವ್ ಯಾವ ಶಾಶ್ವತವಾದ ನಿಜವಾಗ್ಲೂ ನ್ಯಾಯ ಕೊಡ್ಸುವಂತದ್ದಲ್ಲ, ಗಿಮಿಕ್. ಜನರಲ್ಲಿ ಕುತೂಹಲವನ್ನ ಹುಟ್ಟಿಸುವಂತದ್ದೇ ಹೊರತು ಅಥವಾ ಜನರನ್ನ ತಪ್ಪು ದಾರಿಗೆ ಎಳೆಯದೇ ಹೊರತು ಇದು ಯಾವ್ದೂ ಸತ್ಯಾಂಶ ಅಲ್ಲ.
ಇಲ್ಲ ಇಲ್ಲ ಸರ್,
ಹಾಗಾಗಿ ನನಗೆ ನಾನ್ ಇದ್ರಲ್ಲಿ ಯಾವ್ದಕ್ಕೂ ಇನ್ವಾಲ್ವ್ ಆಗಲ್ಲ. ಬಟ್ ನನ್ನನ್ನು ಇನ್ವಾಲ್ವ್ ಆಗಂಗ್ ಮಾಡ್ಕೋಬೇಡಿ. ನಾನು ಈಗ್ಲೂ ಹೇಳ್ತಾ ಇದೀನಿ ನೋಡಿ, ಈಗ ಈ ವಿಚಾರ ನನ್ ಡೌಟ್ ಬಂದಿತ್ತು, ನಾನು ಏನಾರು ಹೇಳಕ್ ಬಂದಿದ್ನಾ?
ಇಲ್ಲ
ನಾನ್ ವಿಡಿಯೋ ಮಾಡಕ್ ಬಂದಿದ್ನಾ? ಇಲ್ಲ. ನೀವು ಫೋನ್ ಮಾಡಿದೀರಾ, ನಾನು ಹೇಳ್ತಾ ಇದ್ದೀನಿ.
ಇಲ್ಲ. ಪುನೀತ್ ಸರ್, ಪುನೀತ್ ಸರ್, ನಾನು ಜಸ್ಟ್ ಅದೇ ಪಬ್ಲಿಕ್ ಜಸ್ಟ್ ನಿಮ್ಗೆ ಕಾಲ್ ಮಾಡಿದೆ ಅಷ್ಟೇನೆ.
ಹಾ, ನಾನ್ ಹೇಳ್ತಾ ಇರೋದು ನಾನ್ ಹೇಳ್ತಾ ಇರೋದು ನಿಮ್ಮ ಒಬ್ರಿಗೆ ಅಲ್ಲ, ನಿಮ್ಮೊಬ್ರು ನಾನ್ ಹೇಳ್ತಾ ಇರೋದು ನಿಮ್ಮ ಒಬ್ರಿಗೆ ಅಲ್ಲ, Total ಎಲ್ಲರಿಗೂ ಹೇಳ್ತಾ ಇದ್ದೀನಿ.
ಯೂಶುವಲಿ ನಾನು ಒಂದು ಒಂದು ಕಂಪನಿ ಸಲುವಾಗಿ. Yes sir.
Puneeth Kerehalliಯನ್ನು ಮತ್ತೆ ಇದ್ರಲ್ಲಿ ಇನ್ವಾಲ್ವ್ ಆಗಂಗ್ ಮಾಡ್ಬೇಡಿ.
ಹ್ಮ್ ಹ್ಮ್
ನಾವು ಬರಲ್ಲ, ನಮಗ್ ಅಗತ್ಯ ಇಲ್ಲ, ನಮಗ್ ನಮ್ದೇ ಆದ ಹೋರಾಟ ಇದೆ. ನೀವು ನಮ್ಮನ್ನ ಇನ್ವಾಲ್ವ್ ಆಗಂಗೆ ನಮ್ ಕಾಲ್ ಎಳಿಯಕ್ ಬರ್ಬೇಡಿ ಅಂತಾನೆ ಬೇರೆಯವ್ರಿಗೆ ಹೇಳ್ತಾ ಇದೀನಿ.
ಹ್ಮ್.
ಅವ್ರೇನಾರು ನಮ್ ಕಾಲ್ ಎಳಿಯಂಗ್ ಬಂದ್ರೆ, ಏಯ್, ಏನೋ ಆಗ ಮಾತಾಡ್ತಾ ಇದ್ದಲ್ಲ ಬಾರೋ ಈಗ ಅಂತ ಬಂದ್ರೆ, ನಾನ್ ಮತ್ತೆ ಬಂದ್ ಕೇಳುವಂತ ಪ್ರಶ್ನೆಗಳಿಗೆ ಯಾರ ಹತ್ರನೂ ಉತ್ತರ ಇರಲ್ಲ.
ಅದಕ್ಕೆ ಅದಕ್ಕೆ ನಾವು ಬರಲ್ಲ.
ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಖಂಡಿತವಾಗ್ಲೂ
ನೀವೇನ್ ಮಾಡ್ಕೋಬೇಕು ಅದನ್ನ ಮಾಡ್ಕೊಳ್ಳಿ. ನೀವ್ ಯಾರ್ಯಾರಿಗೆ ಏನೇನ್ ಮಾಡ್ಬೇಕು, ಏನ್ ಗೊಂದಲ ಮಾಡ್ಬೇಕು ಅದ್ ಮಾಡ್ಕೊಳ್ಳಿ.
ಇಲ್ಲ.
ನಮ್ಮನ್ನ ಎಳಿಬೇಡಿ. ನಾವು ಹೇಳಿದ್ರೆ ನಾವು ಕೇಳೋ ಯಾವ ಪ್ರಶ್ನೆಗೂ ನಿಮ್ಮ ಹತ್ರ ಉತ್ತರ ಇರಲ್ಲ. ಯಾಕೆಂದ್ರೆ ನೀವು ಜನರನ್ನ ಅಥವಾ ಪಾಪ ಅಮಾಯಕರನ್ನ ಮೂರ್ಖರನ್ನ ಮಾಡ್ಬೋದು. ಬಟ್ Puneeth Kerehalli ಬಂದ್ ಪ್ರಶ್ನೆ ಮಾಡಕ್ ಆರಂಭ ಮಾಡ್ದ ಅಂದ್ರೆ ಸರಿ ಇರಲ್ಲ. ಅದಕ್ಕೆ ನಮ್ ಪಾಡಿಗೆ ನಾವ್ ಇದೀವಿ, ನಮ್ ಪಾಡಿಗೆ ನಾವ್ ಇದೀವಿ.
ಇಲ್ಲ ಸರ್, ವಾಸ್ತವ.
ನಿಮ್ ಹೋರಾಟ ಏನು ಮಾಡ್ಕೊಳ್ಳಿ. ಮಂಜುನಾಥ ಸ್ವಾಮಿ ಮತ್ತು ಧರ್ಮಸ್ಥಳ ಬ್ರದರ್ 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 ಜನರ ಹಿಂಗೆ ಜನರಲ್ ಆಗೇ ಶುರುವಾಗೋದು, ಕೊನೆಗೆ ಅವೆಲ್ಲ ಬೇರೆ ತರ ಹೋಯ್ತವೆ.
ಸರ್, ನಾನು ಅದೆಲ್ಲೂ ಪಾರ್ಟಿಸಿಪೇಷನ್ ಇಲ್ಲ ಸರ್. ನಾನು ಜನರಲ್ ಸುಮ್ಮನೆ ನಿಮ್ ನಂಬರ್ ನನ್ನ ಮುಂಚೆ.
ನಾನು ಈಗ್ಲೂ ಹೇಳ್ತಾ ಇದೀನಿ, ಯಾರು ಹೋರಾಟ ಮಾಡ್ಕೊಂತಾರೋ ಅವ್ರು ಮಾಡ್ಕೊಳ್ಳಿ.
ಮಾಡಿ.
ಧರ್ಮಸ್ಥಳ, ಶ್ರೀ ಕ್ಷೇತ್ರ, ಮಂಜುನಾಥ ಸ್ವಾಮಿ ಈ ವಿಚಾರಕ್ಕೆ ಬಂದ್ರೆ ಸುಮ್ನೆ ವಿನಾಕಾರಣ Puneeth Kerehalli ಎಂಟ್ರಿ ಆಗಂಗ್ ಮಾಡ್ಬೇಡಿ. ನಿಮ್ ಹೋರಾಟ ಏನಿದೆ ಅದ್ ನೀವು ಮಾಡ್ಕೊಳ್ಳಿ ಅಂತ ಅವ್ರಿಗೆ ಹೇಳ್ತೀನಿ ಅಷ್ಟೇ.
ಇಲ್ಲ, ಕರೆಕ್ಟ್ ಸರ್, ಕರೆಕ್ಟ್, ನೀವು ಹೇಳಿದ್ ಕರೆಕ್ಟು.
ಓಕೆನಾ? ಸರಿಯಾಗಿ ಅದನ್ನ ಗಮನಿಸ್ಬೇಕು. ಏನ್ ಹೇಳಿದ್ರು ಪ್ರೆಸ್ ಮೀಟ್ ಅಲ್ಲಿ? ಅವ್ರ ಕಡೆಯಿಂದ ನಮಗೆ ಥ್ರೆಟ್ ಇದೆ, ಅವ್ರ ಕಡೆಯಿಂದ ಥ್ರೆಟ್ ಇದೆ ಅಂದ್ರೆ ನೀನು ಮುಖ ಮುಚ್ ಅದೇ ಈ ಕೊತ್ತಿ ಕಣ್ಣು ಮುಚ್ಕೊಂಡ್ರೆ ಹಾಲ್ ಕುಡಿದ್ರೆ ನಮಗ್ ಗೊತ್ತಾಗಲ್ವಾ ಹೊಡೆದಿದ್ಯಾರು ಅಂತ?
ಹಾ, ಗೊತ್ತಾಗುತ್ತೆ ಗೊತ್ತಾಗುತ್ತೆ ಹೌದು.
ಮತ್ತೆ ಅವ್ರಿಗೆ ಗೊತ್ತಿಲ್ವಾ ಈಗ ನೀನ್ ಯಾರು ಅಂತ? ನೀನೇ ಹೇಳೋ ಪ್ರಕಾರ ಅವರೇ ನಿನಗ್ ಊತಾಕು ಅಂದು ನೀನೇ ಅದನ್ನ ಊತಾಕಿದ್ರೆ ನಿನಗ್ ಗೊತ್ತಾಗ್ಬೇಕು ತಾನೆ ಯಾರು ಅಂತ.
ಹ್ಮ್ ಹ್ಮ್
ಈಗ ನಾನು ಹೇಳಿದ ಕೆಲ್ಸ ನೀವು ಮಾಡಿದೀರಾ ಅನ್ಕೊಳ್ಳಿ.
ನೋಡೋಣ ಸರ್. ಹೌದೌದೌದು.
ನೀವು ಮುಖ ಮುಚ್ಕೊಂಡು ನಾನು ಅವ್ರಿಗಿಂದ ಪ್ರಾಬ್ಲಮ್ ಇದೆ, ನನಗ್ ತೊಂದ್ರೆ ಇದೆ, ಹಂಗಾಗಿ ನಾನು ಮುಖ ಮುಚ್ಕೊಂಡಿದೀನಿ ಅಂದ್ಬಿಟ್ರೆ ನನಗ್ ಗೊತ್ತಿಲ್ವಾ ನೀವ್ ಯಾರು ಅಂತ?
ಹ್ಮ್
ನೀವು ಮುಖ ಮುಚ್ಕೊಂಡ್ರೇನು, ಮುಚ್ಕೊಳ್ಳಿಲ್ಲ ಅಂದ್ರೇನು?
ಹೌದೌದು, ಗೊತ್ತಿರುತ್ತೆ.
ನೀವು ಮುಖ ಮುಚ್ಕೊಂಡಿರೋದು ಸಮಾಜದ ಮುಂದೆ ನಾಳೆ ಸುಳ್ಳು ಅಂತ ಗೊತ್ತಾದ್ರೆ ಜನ ತಗೊಂಡ್ ಕೆರಾ ತಗೊಂಡ್ ಹೊಡಿತಾರೆ,
ಹಾ ಹಾ
ಜನ ನಮ್ಮನ್ನ ಅಟ್ಟಾಡಿಸ್ಕೊಂಡ್ ಇಟ್ಟಾಡಿಸ್ಕೊಂಡ್ ಹೊಡೆದು ಬಿಡ್ತಾರೆ. ಮತ್ತೆ ಇದು ಗಿಮಿಕ್ ಮಾಡ್ಬೇಕು, ಯಾಕೆಂದ್ರೆ ನಾಳೆ ಜನ ಮನೆ ಹತ್ರ ಬಂದ್ ನಿಂತ್ಕೊಂಡ್ ಪ್ರಶ್ನೆ ಕೇಳ್ತಾರೆ.
ಓಕೆ.
ಅಬ್ಬಾ, ಈಗ ಹೊಸ ಸಾಕ್ಷಿ ಸಿಕ್ತು, ಹಳೆ ಸಾಕ್ಷಿಗಳು ನಿಮ್ಮ ಹತ್ರ ಇದ್ದಾವೆಲ್ಲ ಏನದು?
ಹಳೆ ಸಾಕ್ಷಿಗಳು ಅವರೇ ಎಲ್ಲ ಫುಲ್ ಕ್ಯಾನ್ಸಲ್ ಮಾಡ್ಸಾರ ಸರ್.
ಯಾಕೆ ಅಬಾ ಅಬ್ಬಾ ನಿಮ್ ಜೋಬಲ್ಲಿ ಇದ್ವಲ್ಲ.
ಅಷ್ಟು ಪ್ರಭಾವಿಗಳು ಅಷ್ಟು ಪ್ರಭಾವಿಗಳು ಅವ್ರೆ.
ಅಲ್ಲಪ್ಪ, ನಾನ್ ಕೇಳ್ತಾ ಇರೋದು ಗಿರೀಶ್ ಮಟ್ಟಣ್ಣನ್ ಜೋಬಲ್ಲಿ ಇದ್ವಲ್ಲ ದಾಖಲೆಗಳು, ಅವೇನಾದು?
ನನ್ಗೆ ಅವನ್ ಯಾವನ ಸುಮಾರೆಡ್ಡಿನೂ ಗೊತ್ತಿಲ್ಲ, ಗಿರೀಶು ಗೊತ್ತಿಲ್ಲ.
ಯಾಕ್ ಗೊತ್ತಿಲ್ಲ? ಅವ್ಯಾವು ಗೊತ್ತಾಗಲ್ಲ, ಇದ್ ಮಾತ್ರ ಗೊತ್ತಾಗತ್ತೆ. ಹೊಸ ಅವ್ರೇನಂದ್ರೆ ಹೊಸ ಹೊಸ ಹೊಸಾದ್ ಎಸೀತಿರ್ತಾರೆ, ತಿಂತೀರಿ, ಚೆನ್ನಾಗ್ ತಿನ್ನಿ.
ನಾನು ನೀವ್ ಯಾವಾಗ ಇದನ್ನ ಮಾತಾಡ್ತೀರೋ ನಮ್ಗ ಅವ್ನ ಯಾವನೂ ಗೊತ್ತಿಲ್ಲ, ಗಿರೀಶು ಗೊತ್ತಿಲ್ಲ, ಕುಮಾರೆಡ್ಡಿನೂ ಗೊತ್ತಿಲ್ಲ.
ಮತ್ ನಿಮ್ ಕೆಲ್ಸ ನೀವು ಮಾಡ್ಕೊಂಡಿರೋದ್ ಬಿಟ್ಬಿಟ್ಟು ಮತ್ತೆ ನನಗ್ ಫೋನ್ ಮಾಡ್ತೀರಾ?
ನಾನೊಬ್ಬ ನಾವು ನಾವ್ ನೀವು ಮಾಡ್ತಿರಲ್ಲ.
ಕಾಯ್ರಪ್ಪ ಕಾಯ್ರಿ, ಅದೇನ್ ಬರುತ್ತೆ ರಿಸಲ್ಟ್ ಕಾಯ್ರಿ. ಇದೆಂತ ತುರ್ಕ್ ಮೆಣಸಿನ್ಕಾಯಿ ನೀವ್ ಹಿಡ್ಕೊಂಡ್ ಕೆರ್ಕೊಂಡ್ ಕೆರ್ಕೊಂಡ್ ನನಗ್ ಫೋನ್ ಮಾಡೋದು ಅಗತ್ಯನೇ ಇಲ್ಲಪ್ಪ.
ಅಲ್ಲ ಅಲ್ಲ ಸರ್,
ನಿಮ್ಗೆ ಅವ್ರು ಬರ್ತಾರೆ, ಅವ್ರು ಹೇಳ್ತಾ ಇದಾರೆ ತಾನೆ, ಅವ್ರು ಬರ್ತಾರೆ ನೋಡಿ, ಅದ್ ಬಂದ್ರೆ ಸತ್ಯ ಆದ್ರೆ ಅದ್ ಗೊತ್ತಾಗುತ್ತೆ.
ಅಲ್ಲ ಸರ್, ನಿಮ್ ಪ್ರಕಾರ ಕೂಡ ನಾವು ಅಲ್ಲ ನಿಮ್ ಪ್ರಕಾರ
ಆಗ ಹೇಳಿ ನೋಡಿ ಪುನೀತ್ರೆ, ನೀವ್ ಹಂಗ ಅಂದ್ರಲ್ಲ ನೋಡಿ, ಇವ್ರೇ ಆರೋಪಿಗಳು ಬಂಧಿಸ್ತಾ ಇದಾರೆ ಪೊಲೀಸ್ನವರು ಅಂತ ಹಾಗೆ ಹೇಳಿ ಒಪ್ಕೊಂತೀವಿ.
ಇಲ್ಲ ಸರ್, ನಿಮ್ ಪ್ರಕಾರ ನಾವು ಯೂಟ್ಯೂಬ್ ಅಲ್ಲಿ ಆ ಸಬ್ಜೆಕ್ಟ್ ನ ಜಾಸ್ತಿ ವೈರಲ್ ಮಾಡಿ ಅವರೇ ಮಾಡ್ಬೇಕು ಅಂತ ನೀವು ಹಂಗ ಅನ್ಕೋತೀರ. ನಾವೊಬ್ಬ ಸಾಮಾನ್ಯ ಕಾಮನ್ ಆಗಿ ಜೀವನ ಮಾಡೋ ವ್ಯಕ್ತಿ ಮಾತಾಡ್ಬಾರ್ದು ಅದ್ರ ಬಗ್ಗೆ.
ಮಾತಾಡ್ಬಾರ್ದು ಅಂತ ಹೇಳ್ತಾ ಇಲ್ಲ, ಮಾತಾಡಿದ್ರೆ ಎರಡು ಕಡೆಗೂ ಮಾತಾಡ್ಬೇಕು ಅಂತ ಹೇಳ್ತಾ ಇದೀನಿ.
ಮತ್ತೆ ನೀವ್ ಯಾಕೆ ಅವ್ರ ಅವ್ರ ಫೇವರ್ ಮಾಡ್ತೀರಾ ಅಥವಾ
ಒಂದ್ ಸೈಡ್ ಮಾತಾಡಿದ್ಮೇಲೆ ಎರಡು ಸೈಡು ಮಾತಾಡ್ಬೇಕು, ಒಂದ್ ಸೈಡ್ ಮಾತಾಡ್ಬಾರ್ದು ಅಂತ.
ತಿಮ್ಮಾರೆಡ್ಡಿ ಬಗ್ಗೆನೂ ಯಾಕೆ ಮಾತಾಡ್ತೀರಾ?
ಈಗ ನನಗೆ ಹೆಂಗ್ ಕೇಳ್ತಾ ಇದ್ರು ಹಂಗೆ ಫೋನ್ ಮಾಡಿ, ನಿನ್ ಜೋಬಲ್ಲೇ ಇದಾವೆ, ನನ್ ಜೋಬಲೇ ಇದಾವೆ ಅಂದಲ್ಲ, ಅವೆಲ್ಲಪ್ಪ ಅಂತ ಕೇಳ್ಬೇಕು ಅವನನ್ನ.
ಅಲ್ಲ, ಅವ್ರು ಬಂದು
ಅದನ್ನ ಅದನ್ನ ಪ್ರಶ್ನೆ ಮಾಡಿದ್ಮೇಲೆ ಇನ್ಯಾವ್ದೋ ಹೊಸದನ್ನ ಯಾರೋ ಪಾಪ ಅವ್ನ್ ಯಾರೋ ಅಲ್ಲಿ ಆ, ಆಸ್ಪತ್ರೆಯಿಂದ ಬ- ಅನಾಥ ಶವ ಯಾವ್ದೋ ಒಂದು ಆ, ಅಲ್ಲಿ ಇದಾಗುತ್ತೆ, ಅದನ್ನ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಮಾಡ್ತಾರೆ, ಯಾರು ಬರಲ್ಲ ಅಲ್ಲಿ, ಫ್ಯಾಮಿಲಿ ಯಾರಿಗೂ ತಲುಪ್ಸಕ್ ಆಗಲ್ಲ, ಅದನ್ನ ಎಲ್ಲ ಸೇರಿ ಉ- ಅಲ್ಲಿ ಸ್ಮ ಇದ್ ಮಾಡ್ತಾರೆ, ಮಣ್ ಮಾಡ್ತಾರೆ. ಅದನ್ನ ಇವನು ನೋಡಿದಾನೆ. ಇವನೀಗ ಒಂದ್ ಊತಾಕಿದ್ ನಾನ್ ನೋಡ್ದೆ, ನಾವೇ ಊತಾಕಿದ್ವಿ ಅಂತ ಹೇಳ್ದ. ಈಗ ಕರ್ಕೊಂಡೋಗಿ ಅದನ್ನ ತೋರ್ಸುದ್ರಿ. ಅವ್ನ್ ಹೇಳ್ದ, ನೀವು ನಂಬುದ್ರಿ.
ಸರ್ ಇದು ಸರ್, ಆಫ್ the record ಎಲ್ಲಾ ಕಡೆ ಬಂಡವಾಳಶಾಹಿಗಳು ಬಲಿಷ್ಠವಾಗಿರೋ ಎಲ್ಲಾ
Off the record, on the record ಯಾವ್ದು ಇಲ್ಲ, ನಮ್ದೆಲ್ಲ ಒಂದೇ ರೆಕಾರ್ಡ್, ಮೊಬೈಲ್ ರೆಕಾರ್ಡ್.
ಎಲ್ಲಾ ಕಡೆ ನಡೀತದೆ. ಆ ಸಿಂಪ್ಟಮ್ಸ್ ಗೊತ್ತಾಗ್ತದೆ ಇವ್ರು ಹೇಳಿ.
ಹಾ, ಎಂತದಿಲ್ಲ ಹಂಗೆ ಹೇಳಿದ್ರಂತೆ. ಈಗ ಸಿದ್ದರಾಮಯ್ಯನವ್ರ ಮಗ ಅಲ್ಲಿ ಹೋದ, ಅಲ್ಲೇನೋ ಮಾಡ್ದ, ಡ್ರಗ್ಸ್ ತಗೊಂಡ, ಅದೆಲ್ಲ ನಿಜ ನಾವು ಒಪ್ಕೊಂತಾರ ಯಾರು?
ಅಲ್ಲ, ಅದಕ್ಕೂ ನಮ್ಗೆ ಸಂಬಂಧ ಇಲ್ಲ.
ಯಾಕ್ ಸಂಬಂಧ ಇಲ್ಲ? ಸಾಮಾಜಿಕ ಪ್ರವ್ಯಕ್ತಿ ಕಣ್ರಿ ನೀವು, ಕೇಳ್ಬೇಕೆಲ್ಲಾನು. ಈಗ ಹಂಗಂತಾರೆ, ಅದ್ ನಿಜನಾ?
ಅಲ್ಲ, ಅದು ಒಂದು ನೋಡಿ ಹೇಳ್ಬೋದು.
ಮಾಧ್ಯಮದಲ್ಲೆಲ್ಲ ಬಂತು, ಅದೇನೋ ಡ್ರಗ್ಸ್ ತಗಂತ ಇದ್ನಂತೆ ಅಲ್ಲಿ, ಅದು ಇದು ಅಂತ. ಅದ್ ನಂಬ್ತೀರಾ ನೀವು?
ಅಲ್ಲ, ನಾವು ನಂಬೋದು ಬಿಡೋದು ಅದೆಲ್ಲ ನಮ್ ಮಾಹಿತಿ ಬಂದಿಲ್ಲ ಸರ್, ಅದ್ ಸಂಬಂಧ ನೀವ್ ಹೇಳ್ದಂಗೆ.
ಅದು ಅವೆಲ್ಲ ನಂಬಲ್ಲ ನೀವು. ನಂಬೋದು ಬರೀ ಧರ್ಮಸ್ಥಳದ್ ಮಾತ್ರ ನಂಬ್ತೀರಿ ನೀವು.
ಅಲ್ಲಲ್ಲ, ನಂಬಲ್ಲ ಅಂತ ಹೇಳಲಿಲ್ಲ. ಅಕಸ್ಮಾತ್ ಏನಾದ್ರು
ನ- ನಂಬ್ತ ಅದ್ನೇ ಕೇಳಿದ್ ನಾನ್, ನಂಬ್ತೀರಾ ಅಂತ. ರಾಹುಲ್ ಗಾಂಧಿ ಹಿಂಗ್ ಹಿಂಗ್ ಒಂದ್ ರೇಪ್ ಮಾಡ್ದ, ಆ ರೇಪ್ ಕೇಸ್ ಐತೆ, ಅವಳು ಸತ್ತೇ ಹೋದ್ಲು, ಅವಳು ಇವತ್ತವರೆಗೂ ಆಚೆಗೆ ಬಂದಿಲ್ಲ, ಅದು ಅವಳೊಂದ್ ರೇಪ್ ಕೇಸ್ ನನ್ ಮೇಲೆ ಹಾಕಿದ್ಲು, ಅವಳು ನನ್ನ ಅತ್ಯಾಚಾರ ಮಾಡ್ದ ಅಂತ ಹೇಳಿದ್ದಷ್ಟೇ. ಅದಾದ್ಮೇಲೆ ಆ ಹೆಣ್ಣು ಮಗ್ಳು ಎಲ್ಲಿದ್ದಾಳೆ ಅಂತ ಇವತ್ತವರೆಗೂ ಗೊತ್ತಿಲ್ಲ. ಇದನ್ನ ಆ, ಆ, ಆಗಾಗ ನ್ಯೂಸ್ ನಲ್ಲಿ ಓಡುತ್ತೆ. ಇದನ್ನ ನಂಬ್ತಿರೋ ನಂಬಲ್ವೋ?
ಅಲ್ಲ, ಆಫ್ಟರ್ ನ್ಯೂಸ್ ಬೇಸ್ ಮಾಡಿ ನಾವು ಅಲ್ಲಿ ಏನ್ ಹೇಳ್ಕೆ ಹೋದ್ರೆ ಅದನ್ನ ಬಿಲೀವ್ ಮಾಡ್ತೀವಿ. ಬಟ್ ಅದು ತಿಳಿ ಆಗೋದು ಆಮೇಲೆ ತನಿಖೆ ಆದ್ಮೇಲೆ ತಾನೆ.
ತನಿಖೆ ಆಗಕ್ಕ ಈಗ ಆ ಹೆಣ್ಣು ಯಾರು ಅತ್ಯಾಚಾರದ ಆರೋಪ ಮಾಡಿದ್ಲೋ ರಾಹುಲ್ ಗಾಂಧಿ ಮೇಲೆ, ಆ ಹೆಣ್ಣು ಇವತ್ವರೆಗೂ ಬೆಳಕಿಗೆ ಬರ್ಲಿಲ್ವಲ್ಲ, ಎಲ್ಲಿದ್ದಾಳೆ ಅಂತಾನೂ ಗೊತ್ತಿಲ್ವಲ್ಲ.
ಹ್ಮ್ ಹಾಗೆ ಇದು ಧರ್ಮ ಧರ್ಮಸ್ಥಳ ಡೆಫಿನೆಟ್ಲಿ ಅಲ್ಲಿ ಆಫ್ the record ನಡೀತಿರೋ ನಮ್
ಹ್ಮ್. ಏನು ನಡೆದಿಲ್ಲ, ಏನು ಆಗಿಲ್ಲ. ಯಾವ್ದೋ ಒಂದ್ ಅಲ್ಲಿ ಬಂದು ಸತ್ತಿರ್ತಾರೆ, ಅನಾಥ ಶವ ಹೂತಿರ್ತಾರೆ, ಅದು ಬಾಡಿ ಇವ್ನು ನೋಡಿರ್ತಾನೆ. ಇವ್ನು ಹೋಗಿ ಹಾ ನಾನೊಂದ್ ಬಾಡಿ ನೋಡಿದೀನಿ ಇಲ್ಲಿ ಹೂತಾಕಿದ್ದಾರೆ ಅಂದಿರ್ತಾನೆ. ಅದನ್ನ ತೆಗ್ಕೊಟ್ಟಿದ್ದಾರೆ, ಅದು ಕೋರ್ಟ್ಗೆ ಹೋಗುತ್ತೆ. ಕೋರ್ಟ್ಗೆ ಹೋದ್ರೆ ಅದ್ರದ್ದು ಬೇಕಾಗಿರೋ ಡಾಕ್ಯುಮೆಂಟ್ಗಳು ಅವತ್ತಿನ ಕಾಲಕ್ಕೆ ಅವತ್ತೇನಿರುತ್ತೆ ಅದು ಅಲ್ಲೇ ಇರುತ್ತೆ. ಇಪ್ಪತ್ತು ವರ್ಷದ ಹಿಂದೆ ಎಷ್ಟು ಮೇಂಟೈನ್ ಮಾಡ್ತಿದ್ರು ಅಷ್ಟೇ ಮೇಂಟೈನ್ ಮಾಡಕ್ ಆಗೋದು, ಆಯ್ತಾ? ಈಗ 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 ನೀವೇ ಹೇಳ್ರಿ, ನೀವ್ ಅಂತದ್ ಅಂತ ಹೆಣಗಳು ಬೇಕು ಅಂತ ಅಂದ್ರೆ, ಹೂತಾಕಿರೋದನ್ನ ತೋರ್ಸ್ಬೇಕು ಅಂತಂದ್ರೆ, ನೀವು ಏನಾದ್ರು ಇದಕ್ ಬಂದ್ರೆ, ಎಲ್ಲೇ ಕಾಶಿಗ್ ಬಂದ್ರೆ, ಆ, ನಾನು ನೂರಾರು ತೋರಿಸ್ತೀನಿ ಆತರ ಹೂತಾಕಿರೋದು, ಸುಟ್ಟಾಕಿರೋದು.
ಆ, ಏನ್ ಇದೊಂದು ಹ್ಮ್
ಅನಾಥ ಶವ ತಗೊಂಡೋಗ್ ತಗೊಂಡೋಗ್ ಸುಟ್ಟಾಕ್ತಿರ್ತಾರೆ. ಆ ಯಾರೋ ತಗೊಬಂದು ಇಲ್ಲೆಲ್ಲ ಸುಟ್ಟಾಕ್ಬಿಟ್ರು ಕಾಶಿಲಿ, ಗೊತ್ತಿಲ್ದಾರೆ ಹೆಣಗಳನ್ನೆಲ್ಲ ಸುಟ್ಟಾಕ್ಬಿಟ್ರು ಅಂದ್ರೆ ಒಪ್ಪಕ್ಕಾಗದ ಮಾತ್ನ?
ಅಲ್ಲ, ಅದನ್ನ ಹೇಳ್ತಾರಲ್ಲ ಸರ್ ಹಂಗ.
ನಾನ್ ನೋಡ್ದೆ ರೀ, ಅಲ್ಲೊಬ್ಬ ಬತ್ತಾನ ನಾಳಿಕ್ ಒಬ್ಬ ಹುಚ್ಚ, ನಾನ್ ನೋಡ್ದೆ ರೀ ಅಲ್ಲೇ ತಗೊಂಡೋಗ್ ಸೌಜನ್ಯನ್ ಸುಟ್ಟಾಕಿದ್ದು ಅಂದ್ರೆ ನೀವು ನಂಬಕ್ಕಾಗತ್ತಾ?
ಬಟ್ ನನ್ಗೆ ನಾನು ಯಾಕೆ ಸರ್
ಆಗ ಹೋದ್ರೆ ನಿಮಗೆ ಅಲ್ಲಿ ಸಿಗ್ತವೆ, ಏನ್ ಸಿಗುತ್ತೆ? ಬುಲ್ಡೆ ಸಿಗುತ್ತೆ, ಮೂಳೆ ಸಿಗುತ್ತೆ. ಈಗ ಅಲ್ಲಿ ಊತ ಹಾಕಿರೋದ್ ನಿಜ, ಆದ್ರೆ ಯಾರನ್ನು ಊತ ಹಾಕಿದ್ದು, ಯಾರು ಊತ ಹಾಕಿದ್ದು ಅನ್ನೋದು ಕೆ- ತಿಳ್ಕೋಬೇಕು.
ಯಾಕೆಂದ್ರೆ ಆ ಕಡೆ ಪ್ರಯಾಣ ಮಾಡಿರೋದ್ರಿಂದ
ಯಾವನೋ ಬಂದ, ಇಲ್ಲಿ ನಂದೊಂದ್ ಬೆಳೆ ಬೇಯಿಸ್ಕೋಬೇಕು ಅಂದ, ಅವನು ಹೋಗಿ ಹೇಳ್ದ, ಇವ್ರು ನಂಬಿರು, ಏ ನಂಗೊಂದಿಷ್ಟು ದುಡ್ಡು ಕೊಡಿ ಅಂದ, ಕೊಟ್ರು. ಇವ್ನ್ ಬಂದ್ ನಾನ್ ಹೇಳಿ, ಇಷ್ಟ ನನ್ನೆಲ್ಲ ನೋಡ್ಕೊಂಡ್ರೆ, ನಂಗ್ ಸೆಕ್ಯೂರಿಟಿ ಕೊಟ್ರೆ, ನಂಗೆ ಹಣ ಕಾಸು ಎಲ್ಲ ಖರ್ಚು ಮಾಡಿದ್ರೆ ನಾನ್ ನೋಡ್ಕಂತೀನಿ ಅಂದ. ಇವನ್ಗೂ ಕುಡಿಯಕ್ ಬೇಕಿತ್ತು, ಅವ್ರಿಗೂ ಒಂದ್ ದಾಖಲೆ ಬೇಕಿತ್ತು, ಸಾಕ್ಷಿ ಅಂತ ಸಮಾಜದ ಮುಂದೆ ತೋರ್ಸಕ್ಕೆ ತೋರ್ಸಿರು.
ಪಾಪ ಹಗುರವಾಗಿ ಮಾತಾಡ್ಬೇಡಿ ಸರ್, ಅಷ್ಟು ಹಗುರವಾಗಿ ಮಾತಾಡ್ಬೇಡಿ, ಹಗುರವಾಗಿ ಮಾತಾಡ್ಬೇಡಿ.
ಮೂಕ್ ಮೂಕ್ರಾಗಿದ್ಯಾರು? ಮೂಕ್ರಾಗಿದ್ಯಾರು?
ಅವನು
ಯಾರ್ ಬಗ್ಗೆ ಯಾರ್ ಬಗ್ಗೆ ಹಗುರವಾಗಿ ಮಾತಾಡ್ಬಾರ್ದು?
ಧೈರ್ಯ ಮಾಡಿ ಅವನು ಧೈರ್ಯ ಮಾಡಿ ಇವಾಗ ಸಾಕ್ಷಿ ಹೇಳಕ್ ಬಂದಿದ್ದಾನೆ.
ಯಾವನ್ರಿ ಧೈರ್ಯ? ಫಸ್ಟ್ ಅವ್ನ್ ಯಾವ ಬೋಳಿ ಮಗ ಅಂತ ತೋರ್ಸಕ್ ಹೇಳ್ರಿ ನನಗೆ.
ಖುಷಿ ಪಡ್ಬೇಕು, ಖುಷಿ ಪಡ್ಬೇಕು ಸರ್ ಅದಕ್ಕೆಲ್ಲ.
ಇದೊಳ್ಳೆ ಚೆನ್ನಾಗಿ ಎಂತ ಖುಷಿ ಪಡ್ತಾರ ಅವ್ನ್ ಮಾಡಿರೋದ್ ಸತ್ಯ ಆದ್ರೆ ಖುಷಿ ಪಡ್ತೀನಿ. ಅವನು ಕುತ್ಕೊಂಡ್ ಹೇಳ್ತಾನೆ ಊತಾಕ್ದವ್ರಿಗೆ ನಾನ್ ಯಾರು ಅಂತ ಗೊತ್ತಾಗ್ಬಾರ್ದು ಅಂತ. ಉ- ಆಮೇಲೆ ಹೇಳ್ತಾನೆ ನಾನ್ ನಾ ಇವ್ರೇ ಹೇಳಿದ್ದು ನಂಗೆ ಊತಾಕಕ್ಕೆ ಅಂತ. ಊತಾಕಿರೋರಿಗೆ ಗೊತ್ತಿಲ್ವೇನ್ರಿ ಯಾರು ಇವನು ಅಂತ? ಏನ್ ನಾ- ಸಮಾಜದ ಮುಂದೆ ಜನರ ಹತ್ರ ನಾಟಕ ಮಾಡ್ತಾ ಇದೀರಾ ಎಲ್ಲ ಸೇರ್ಕೊಂಡು?
ಸರ್
ಪೊಲೀಸ್ ಪ್ರೊಟೆಕ್ಷನ್ ಬೇಕಂತೆ.
ಗೌರ್ಮೆಂಟ್
ಯಾರಿಂದ? ಯಾರಿಂದ ಪೊಲೀಸ್ ಪ್ರೊಟೆಕ್ಷನ್ ಬೇಕು?
ಗೌರ್ಮೆಂಟ್
ಧರ್ಮಸ್ಥಳದವ್ರಿಂದ. ಯಾರಿಗ್ ಗೊತ್ತಾಗ್ಬಾರ್ದು? ಧರ್ಮಸ್ಥಳದವ್ರಿಗೆ ಗೊತ್ತಾಗ್ಬಾರ್ದು. ನಾವ್ ಇವನೇ ಹೇಳ್ತಾನೆ ನೇತ್ರ, ನಾನು ಇಪ್ಪತ್ತು ವರ್ಷ ಕೆಲಸ ಮಾಡಿದ್ದೆ, ಹಂಗಾರೆ ನೀನ್ ಯಾರು ಅಂತ ಅವ್ರಿಗೆ ಗೊತ್ತು ತಾನೇ? ಮತ್ತೇನು ಕುಣ್ಣಕ್ ಸುಳ್ಳು ಹೇಳ್ತೀರಾ ನನಗೆ?
ಅದಕ್ಕೆ
ಆ ನಂಗ್ ಸೆಕ್ಯೂರಿಟಿ ಬೇಕು, ನನ್ನ ಮುಖ ಏನಕ್ ಮುಚ್ಕೊ ಬರ್ತೀರಿ ನೀವು? ಧೈರ್ಯವಾಗಿ ಬನ್ನಿ ಸಮಾಜದ ಮುಂದೆ. ಸತ್ಯ ಹೇಳೋ ತಾಕತ್ತಿದ್ರೆ ಧೈರ್ಯವಾಗಿ ಬಂದ್ ನಿಂತ್ಕೊಂಡ್ ಹೇಳ್ಬೇಕು. ಮುಖ ಮುಚ್ಕೊಂಡಲ್ಲ, ಸುಮ್ನೆ ನಾಟಕ ಮಾಡ್ಕೊಂಡಲ್ಲ ಬರೋದು.
ಸರ್ ಅದು
ಆಯ್ತು, ಓಕೆ, ಅದೇನೋ ಕೆಲಸ ನೀವು ಮಾಡಿ, ಒಳ್ಳೇದಾಗ್ಲಿ, ಗೆಲ್ಲಿ.
ಸಿನಿಮ್ಯಾಟಿಕ್ ಆಗಲ್ಲ ಅದು. ಇಲ್ಲ ಇಲ್ಲ, ಸಿನಿಮ್ಯಾಟಿಕ್
ನಾನು ಈಗ್ಲೂ ಮಂಜುನಾಥ ಸ್ವಾಮಿ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ, ಸತ್ಯಕ್ಕೆ ಜಯವಾಗ್ಲಿ.
ಹಾ hundred percent sir, hundred percent ನೀವು
ನನ್ನ ತಾಯಿಯ ಮೇಲೆ ಹಣೆ ಇಟ್ಟು ಹೇಳ್ತಾ ಇದೀನಿ, ಸತ್ಯಕ್ಕೆ ಜಯವಾಗ್ಲಿ.
ಇಲ್ಲ ಸರ್, ಗ್ಯಾರಂಟಿ ಇದು ರಿಸಲ್ಟ್ ಬಂದೇ ಬರುತ್ತೆ.
ನಾನು ನಾನು ನನ್ನ ಜೀವವನ್ನೇ ಅರ್ಪಿಸ್ತೀನಿ ಅಂತ ಬಂದಿರತಕ್ಕಂತ ಸನಾತನ ಧರ್ಮದ ಮೇಲೆ ಮಾಡ ಪ್ರಮಾಣ ಮಾಡಿ ಹೇಳ್ತೀನಿ, ಸತ್ಯಕ್ಕೆ ಜಯವಾಗ್ಲಿ. ಆಯ್ತು, ಓಕೆ.
ಇಲ್ಲ ಇಲ್ಲ ಸರ್, ರಿಸಲ್ಟ್ ಬರುತ್ತೆ ಇದು.